ಖಾನಾಪುರ ತಾಲೂಕಿಗೆ ಶಾಶ್ವತ ನೀರಾವರಿಗೆ ರೈತ ಮುಖಂಡರಿಂದ ಆಗ್ರಹ. ಖಾನಾಪುರ ತಾಲೂಕ ಅನೇಕ ನದಿ ಹಳ್ಳಗಳ ಉಗಮ ಸ್ಥಾನವಾಗಿದೆ. ಆದರೆ ಖಾನಾಪುರ ರೈತರು ಮಾತ್ರ ಈ ನದಿ ಹಳ್ಳಗಳ ಬೇಸಿಗೆಯಲ್ಲಿ ಒಂದು ಹನಿ ನೀರನ್ನು ಬಳಸಿಕೊಳ್ಳಲು ಆಗುವುದಿಲ್ಲ. ಆದ್ದರಿಂದ ಖಾನಾಪುರ ತಾಲೂಕಿನಲ್ಲಿ ಮಲಪ್ರಭಾ ನದಿಗೆ ಅಡ್ಡಲಾಗಿ ಒಂದು ನೀರಾವರಿ ಡ್ಯಾಂ ನಿರ್ಮಾಣವಾಗಬೇಕು ಎಂದು ನೇಗಿಲ ಯೋಗಿ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಆಗ್ರಹಿಸಿದ್ದಾರೆ. ಬೆಳಗಾವಿಯ ಕಾಶ್ಮೀರ ಎಂದು ಖಾನಾಪುರ ತಾಲೂಕನ್ನು ಕರೆಯಲಾಗುತ್ತದೆ. ಆದರೆ ಇದು ಕೇವಲ ಮಳೆಗಾಲದಲ್ಲಿ ಮಾತ್ರ ಅನ್ವಯಿಸುತ್ತದೆ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆಯುವ ನದಿಗಳು ಇಲ್ಲಿನ ರೈತರಿಗೆ ಉಪಯೋಗವಾಗದಂತಾಗಿದ್ದು ದುರಂತವೇ ಸರಿ. ಚುನಾವಣೆ ಸಂದರ್ಭದಲ್ಲಿ ಬರೀ ಆಶ್ವಾಸನೆ ನೀಡಿ ಪಟ್ಟ ಗಿಟ್ಟಿಸಿಕೊಳ್ಳುವ ಜನಪ್ರತಿನಿಧಿಗಳಿಗೆ ಸ್ವಲ್ಪವಾದರೂ ಸ್ವಾಭಿಮಾನ ಇದ್ದರೆ ಈ ಬಾರಿ ಚಳಿಗಾಲ ಅಧಿವೇಶನದಲ್ಲಿ ಚರ್ಚಿಸಬೇಕು. ಇಲ್ಲವಾದಲ್ಲಿ ರೈತರ ಪರವಾಗಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಪ್ರತಿನಿಧಿ Nagappa Dumnahalli, eighty five news box Kannada.
Malaprabha ನದಿ ಒಂದ ನದಿ ಒಳಗೆ ನಿಂತು ಇವತ್ತು ನಾವು ಒಂದ ರೈತರು ಮಾತಾಡ್ಬೇಕಾದ್ರ ಇದೇನಾಗೈತಿ, ಮಲಪ್ರಭಾ ನದಿ ಇದು ಹುಟ್ಟಿದ್ದ ಇಲ್ಲಿ ಖಾನಾಪುರ ತಾಲೂಕಿನಾಗ. ಇಲ್ಲಿ ಆಲತ್ರಿ ಮತ್ತು ಹಿರೇ ಹಿರೇಹಳ್ಳ ಮತ್ತು ಬೆನ್ನಿಹಳ್ಳ ಅಂತೇಳಿ ಕೂಡಿ ಇದೊಂದು ಮಲಪ್ರಭಾ ನದಿ ಆಗೈತಿ. ಇಲ್ಲಿಂದ ನೀರ್ ಬೇರೆ ಬೇರೆ ಜಿಲ್ಲೆಕ ಇದು ಮಲಪ್ರಭಾ ನದಿ ಹೋಗ್ತೈತಿ. ಆದ್ರ ಯಾವುದೇ ಸರ್ಕಾರ ಇರ್ಲಿ, ಈಗ ನೀರಿನ ಬಗ್ಗೆ ಅಲ್ಲಿ ಆ ಯಾವ ನೀರಾವರಿ ಯೋಜನೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿದಂತ ಸರ್ಕಾರಗಳಾಗಿದಾವ. ಆಮೇಲೆ ಈಗೇನ ಅಲ್ಲೇನ್ ಕಳಸಾ ಬಂಡೂರಿ ಏನೈತಲ್ಲ ಅದ ಜೋಡ್ನೆ, ಅದು ಡೆಡ್ ವೇಸ್ಟ್ ಆಗತೈತಿ ನೀರು. ಅದು ಸೀದಾ ಮಹಾರಾಷ್ಟ್ರದಿಂದ ಬರ್ತೈತಿ, ಕರ್ನಾಟಕ ಇದಾಗ್ತೈತಿ, ಮತ್ತ್ ಗೋವಾಕ್ ಹೋಗ್ತೈತಿ. ಹಾ ಮಹದಾಯಿ ಏನೈತಿ ಇದನ್ನ ಜೋಡಣೆ ಮಾಡಾಕ ಇದ್ರ ಮೇಲೆ ರಾಜಕಾರಣಿ ಮಾಡಿದ್ರು ಅವ್ರು. ಒಂದ್ ಎರಡ್ ಫೀಲ್ಡ್ ಈ ಜೋಶಿ ಅವ್ರು ಇರ್ಬೋದು, ಆಮೇಲೆ ಅಲ್ಲಿ ಶಾಸಕರು ಇರ್ಬೋದು, ಇವರೆಲ್ಲ ಇದ್ರ ಮೇಲೆ ರಾಜಕಾರಣಿ ಮಾಡ್ಕ್ಯಾರ. ಆಯ್ಕೆ ಆಗಿ ಅಧಿಕಾರ ಬಂದ ಮೇಲೆ ಇದ್ರ ಬಗ್ಗೆ ಒಂದ್ ಇಟು ಮಾತಿದಂತ ಮಾತಿದಂತ ಒಂದು ಎಂ ಪಿಗಳಾದ್ರು ಅವರು. ದಯವಿಟ್ಟು ಮಾನ್ಯ ಕೇಂದ್ರ ಸರ್ಕಾರ ವಿನಂತಿ ಮಾಡ್ಕೋತೇನು, ರಾಜ್ಯ ಸರ್ಕಾರಕ್ಕೂ ವಿನಂತಿ ಮಾಡ್ಕೋತೇನು, ಅಟಲ್ ಬಿಹಾರಿ ವಾಜಪೇಯಿ ಅವರ ತತ್ವ ಸಿದ್ಧಾಂತ, ಅವ್ರ ವಿಚಾರಗಳನ್ನ ಏನಿದ್ದಿಲ್ಲ ಅವನ್ನ ನನಸು ಮಾಡ್ರಿ. ಯಾಕಂದ್ರ ಅವ್ರದ್ದು ಮುಂದಿನ ವಿಚಾರ ಫೀಲ್ಡ್ ನಾ ಬಂದಿದ್ರೆ ಎಲ್ಲಾ ನದಿ ದೇಶದಲ್ಲೂ ನದಿ ಜೋಡಣೆ ಮಾಡುವಂತ ಒಂದು ವಿಚಾರ ಇತ್ತು. ಅಂತವ್ರ ನನಸು, ಅವ್ರ ಕನಸನ್ನ ನನಸು ಮಾಡುವಂತ ಕೆಲಸ ನೀವು ಬಿಜೆಪಿ ಅವ್ರು ಮಾಡ್ಬೇಕು. ನೀವು ದೇಶದ ರಾಜಕಾರಣ ಮಾಡ್ಕೊಂತ ಏನ ನಿಮಗೂ ಅಧಿಕಾರ ಹುಚ್ಚಬೇಕಾಗೈತಿ, ಇವ್ರಿಗೂ ಅಧಿಕಾರ ಹುಚ್ಚಬೇಕಾಗೈತಿ. ಅಧಿಕಾರ ಹುಚ್ಚ ಸಂಬಂಧ ನಿಮ್ಮ ಪ್ರಣಾಳಿಕೆಗಳನ್ನ ಮಾಡ್ಕ್ಯಾರ ಇಡೀ ದೇಶದ ರಾಜ್ಯದ ಪ್ರಜೆಗಳನ್ನ ದಿಕ್ಕು ತಪ್ಪಿಸಿ ನೀವು ಬಲ್ಲಾಬಟ್ಟಿ ರಾಜಕಾರಣಿ ಮಾಡ್ಕೊಂತ ಹೊಂಟಿರಿ. ದಯವಿಟ್ಟು ದೇಶದ ಮತ್ತು ರಾಜ್ಯದ ಪ್ರಜೆಗಳಿಗೆ ವಿನಂತಿ ಮಾಡ್ಕೋತೇನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಎಲ್ಲ ವರ್ಗದ ಜನರಿಗೆ ಒಂದು ಹೋಟ್ ಹಾಕುವಂತ ಒಂದು ಪವರ್ಸ್ ನೀಡಿ ಬಹಳ ಒಂದು ಅನ್ಯೋನ್ಯವಾದ ಕೆಲಸ ಮಾಡಿದಾರೆ.
ಅದಕ್ಕೆ ದಯವಿಟ್ಟು ಆ ಹೋಟಿನ ಮಹತ್ವ ಏನೈತಿ, ಇಂಥ ಭ್ರಷ್ಟ ರಾಜಕಾರಣಿಗಳನ್ನ ನಾವು ಹೆಂಗ ಮಟ್ಟ ಹಾಕ್ಬೇಕು ಅನ್ನುವಂತ ಅಸ್ತ್ರ ನಿಮ್ ಕಡೆ ಕೊಟ್ಟಾರ. ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಂದ ಹೆಸರುವಾಸಿ ಆದಂತ ಬ- ವ್ಯಕ್ತಿನ ಹೆಸರು ತಗೊಂಡ್ಬರುವಂತ ಕೆಲಸ ನೀವು ಪ್ರಜೆಗಳು ಮಾಡ್ಬೇಕು. ಇಲ್ಲ ಅಂತಂದ್ರ ನಮ್ಮನ್ನ ಇವ್ರು ಲೂಟಿ ಮಾಡಿ ಹೋಗ್ತಾರ ರಾಜಕಾರಣಿಗಳು, ತಮಗ್ ಗೊತ್ತೈತಿ. ದಯವಿಟ್ಟು ಇವ್ರು ಏನೋ ಒಂದು ಮಾಡ್ಬೇಕಾದ್ರು ಇಲ್ಲೊಂದು ಡ್ಯಾಮ್ ಕಟ್ರಿ ಏನಾಗುತ್ತೆ ಅಂದ್ರೆ ನಾವು ಹಂತ ಹಂತವಾಗಿ ನೀರ್ ಬಿಡೋದ್ರಿಂತ ಇಲ್ಲಿ ಎಲ್ಲಾ ಜಿಲ್ಲೆಗೆ ಸ- ಸಮರ್ಪಕವಾಗಿ ಹೋಗುತ್ತೆ. ಹೆಂಗ್ ನವಿಲ್ ತೀರ್ಥಕ್ಕೆ ಐತಿ, ಇಲ್ಲೊಂದ್ ಆಗ್ಬಿಟ್ರೆ ಇಲ್ಲಿ ನಮ್ ಕಿತ್ತೂರು ಬಾಗ್ ಇರ್ಬೋದು, ಬೈಲಹೊಂಗಲ್ ಈ ಕಡೆ ಇರ್ಬೋದು, ಇಲ್ಲಿ ನಮಗ್ ಹಂತ ಹಂತ ಹೋಗುತ್ತ. ಅಲ್ಲೇ ನವಿಲ್ ತೀರ್ಥ ಡ್ಯಾಮ್, ಅಲ್ಲಿ ಮತ್ ಮುಂದ್ ಗದಗ ಜಿಲ್ಲಾ ಹೋಗುತ್ತ. ಇವನ್ನೆಲ್ಲ ಮಾಡ್ಬೇಕು. ಇದನ್ನ ಜೋಡಣೆ ಇವು ಮೂರು ಹಳ್ಳನು ಇಲ್ಲಿ ಬರ್ತಾವ. ಈಗ ನೋಡ್ರಿ, ಹದಿನೈದು ದಿವಸದಿಂದ ಮಳಿ ಇತ್ತು, ಅವಾಗೆಲ್ಲ ಫುಲ್ ಆಗಿತ್ತು ಅದ. ಈಗ ದಿಢೀರ್ನೆ ಖಾಲಿ ಆಗೈತಿ. ಈ ಪರಿಸ್ಥಿತಿ ನಿರ್ಮಾಣ ಆಗಂಗಿಲ್ಲ. ಯಾಕಂದ್ರೆ ಎಲ್ಲಾ ರೈತರಿಗೆ ಅನುಕೂಲ ಮಾಡುವಂತ ಕೆಲಸ ಆಗ್ಬೇಕು. ಹುಟ್ಟಿದ ನದಿ ಖಾನಾಪುರದ ಖಾನಾಪುರ ತಾಲೂಕಿನ ರೈತರಿಗೆ ನೀರಿಲ್ಲ ಅಂತಂದ್ರ ಹಾ ಮತ್ತೆ ಇಲ್ಲಿ ಹೆಂಗಿಲ್ಲ ಇಲ್ಲಿ ರೈತರಿಗೆ, ಹೌದಲ್ಲ? ಇದನ್ನೆಲ್ಲಾ ವಿಚಾರ ಮಾಡಿ ಈ ರೈತರಿಗೆ ಈ ತರ ಯಾಕೆ ಹೋರಾಟಗಿಳಿತಾರ, ಇವ್ರಿಗೆ ಏನ್ ಅನ್ಯಾಯ ಆಗೈತಿ, ನೀವೆಲ್ಲ ಎಲ್ ಎಲ್ ಬಿ ಕಲ್ತವ್ರನ್ನ ಎಮ್ ಎಲ್ ಎಗಳಿದ್ದೀರಿ, ಆ ಹೆಚ್ಚಿನ ಸಂಖ್ಯೆ ಒಳಗ. ಆ ನಿಮ್ ಕ- ನಿಮ್ ತಲಿ ಎಲ್ಲ ಕ್ರಿಮಿನಲ್ ಮೈಂಡದ್ದು ತಲಿ ಅದಾವ. ನಿಮ್ ನೀವೆಲ್ಲ ವಿಚಾರ ಮಾಡ್ಬೇಕಿಂತವನ್ನ ಇಂಥವನ್ನ ವಿಚಾರ ಮಾಡಿ ಹೋರಾಟ ಮಾಡುವಂತ ಆ, ಏನು ಹೋರಾಟಗಾರರಿಗೆ ಒಂದು ಅವಾರ್ಡ್ ಹೋರಾಟಕ್ಕೆ ಅವಕಾಶ ಕೊಡದಂಗ ಕೆಲಸ ಮಾಡ್ಬೇಕಂತೇಳಿ ಈ ಮೂಲಕ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೋತಾನೆ. ಇಲ್ಲ ಅಂತಂದ್ರೆ ಇಲ್ಲಿ ಡ್ಯಾಮದ್ದು ಮತ್ತೆ ಏನ್ರ ನೀರಾವರಿ ಸರಿಯಾದ ರೀತಿ ಒಳಗ ರಾಜ್ಯ ಮತ್ತು ಈ ಜಿಲ್ಲೆ ಒಳಗ ಆ, ಕ್ರಮ ತಗೊಳ್ಳಿಲ್ಲಪ್ಪ ಅಂತಂದ್ರ ನಾವು ರೈತರೆಲ್ಲ ಮುಂದಿನ ದಿನಮಾನದಾಗ ಉಗ್ರವಾದ ಹೋರಾಟ ಕೈಗೊಳ್ಬೇಕಾಕತಿ. ನೇಗಿಲಯೋಗಿ ರೈತ ಸಂಘ ರಾಜ್ಯ ಅಧ್ಯಕ್ಷ ರವಿ ಪಾಟೀಲ್.